ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಹಾಲ್ನಲ್ಲಿ ಸಾಂಗ್ ಹಾಕ್ಕೊಂಡು ಕೃಷ್ಣಗೆ ಭರತನಾಟ್ಯಂ ಕಲಿಸ್ತಾ ಇರ್ತಾಳೆ. ಆಗ ರೂಮಲ್ಲಿ ಕೂತಿದ್ದ ದೇವಿಗೆ ಸಾಂಗ್ ಕೇಳಿಸಿ ತಾನು ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡಿದ್ದು ನೆನಪಾಗುತ್ತೆ. ಅವರು ಡ್ಯಾನ್ಸ್ ನೋಡೋದಕ್ಕೆ ಮನೆಯವರೆಲ್ಲ ಬರ್ತಾರೆ. ಆಗ ದೇವಿನೂ ಓಡಿ ಬರ್ತಾಳೆ. ರಚನಾ ಸಾಂಗ್ ಆಫ್ ಮಾಡ್ತಾಳೆ. ಏನು ರಚನಾ, ಬೆಳ ಬೆಳಗ್ಗೆನೆ ಭರತನಾಟ್ಯ ಪ್ರಾಕ್ಟೀಸ್ ಅಂತಾರೆ ಈಶ್ವರ್ಚಂದ್ರ. ಅದು ಇವಳು ಸ್ಕೂಲಲ್ಲಿ ನೆಕ್ಸ್ಟ್ ವೀಕ್ ಕಲ್ಚರಲ್ ಪ್ರೋಗ್ರಾಮ್ ಇದೆಯಂತೆ ಮಾವ, ಕೃಷ್ಣನ ಭರತನಾಟ್ಯಂ ಗ್ರೂಪ್ಗೆ ಹಾಕಿದ್ದಾರೆ, ಅದಕ್ಕೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ, ನೀನು ಮಾಡು ಕೃಷ್ಣ ಅಂತ ಸಾಂಗ್ ಪ್ಲೇ ಮಾಡಿ ಹೇಳ್ಕೊಡ್ತಾಳೆ ರಚನಾ. ರಚನಾ ಅಂತಾರೆ ಕನಕಾಂಬರಿ. ಆಗ ಸಾಂಗ್ ಆಫ್ ಮಾಡಿ ಕನಕಾಂಬರಿ ಅತ್ತೆ ಅಂತಾಳೆ ರಚನಾ. ನಿನಗೆ ನಾಟ್ಯ ಬರುತ್ತಾ ಅಂತಾರೆ ಕನಕಾಂಬರಿ. ಚೂರು ಚೂರು ಬರುತ್ತೆ ಅತ್ತೆ ಅಂತಾಳೆ ರಚನಾ. ನಿನಗೆ ಬರಲ್ಲ ಅಂದಮೇಲೆ ಅವಳಿಗೇನು ಹೇಳ್ಕೊಡ್ತೀಯಾ, ಯಾರಾದರೂ ಒಳ್ಳೆ ಗುರುಗಳ ಹತ್ರ ಕರ್ಕೊಂಡೋಗಿ ಅವಳನ್ನು ಬಿಡು. ಹಾಂ, ನನಗೊಬ್ಬರು ಪರಿಚಯ ಇದ್ದಾರೆ, ಬೇಕಿದ್ದರೆ ಅವ್ರ ನಂಬರ್ ನಿನಗೆ ಕೊಡ್ತೀನಿ ಅಂತಾರೆ ಕನಕಾಂಬರಿ. ಬರೀ ಒಂದು ವಾರಕ್ಕೆಲ್ಲ ಒಬ್ರನ್ನ ಅಪಾಯಿಂಟ್ ಮಾಡಿ ಅವ್ರ ಟೈಮನ್ನು ಏನಕ್ಕೆ ವೇಸ್ಟ್ ಮಾಡೋದತ್ತೆ? ಹಾಂ, ಅಯ್ಯೋ ನಮ್ಮ ಬಾಮಿನಿ ಅತ್ತೆನೇ ಇದ್ದಾರಲ್ವಾ, ಸಖತ್ ಭರತನಾಟ್ಯಂ ಡಾನ್ಸರ್ ಅಂತಾಳೆ ರಚನಾ. ಮದುವೆ ಆಗಿ ಆಳೆತ್ತರದ ಮಗ ಇದ್ದರೂ ನನಗೆ ಗೊತ್ತಿಲ್ವಲ್ಲ ಬಾಮಿನಿ, ನೀನು ಭರತನಾಟ್ಯದ ಎಕ್ಸ್ಪರ್ಟ್ ಅಂತ. ಏಯ್ ಕಪಿಲ್, ನಿನಗೇನಾದರೂ ಗೊತ್ತೇನೋ ಅಂತಾರೆ ಈಶ್ವರ್ಚಂದ್ರ. ಇಲ್ಲಪ್ಪ, ನಾನು ನಿಮ್ಮಷ್ಟೇ ಶಾಕ್ ಆಗಿದ್ದೀನಿ ಅಂತಾನೆ ಕಪಿಲ್. ಚಿಕ್ಕಮ್ಮ, ಚಿಕ್ಕ ವಯಸ್ಸಿನಿಂದ ನೋಡ್ತಿದ್ದೀನಿ, ನಿಮಗೆ ನಾಟ್ಯ ಬರುತ್ತೆ ಅನ್ನೋ ವಿಷಯನೇ ನನಗೆ ಗೊತ್ತಿಲ್ವಲ್ಲ ಅಂತಾನೆ ಜೀವ. ಜೀವ ಹಿಡನ್ ಜಿಮ್ ಅಂತಾರಲ್ಲ ಅದೇ ರೀತಿ ಅತ್ತೆ ಹಿಡನ್ ಭರತನಾಟ್ಯಂ ಪಂಟ್ರು ಅಲ್ವಾ ಅತ್ತೆ ಅಂತಾನೆ ಬಾಲ. ಅತ್ತೆ ನೀವು ಸ್ವಲ್ಪ ಕೃಷ್ಣಗೆ ನಾಟ್ಯ ಹೇಳ್ಕೊಡ್ತೀರಾ ಅಂತಾಳೆ ರಚನಾ. ನಾನಾ ಅಂತಾರೆ ಭಾಮಿನಿ. ಎಕ್ಸ್ಪರ್ಟ್ ನೀನೇ ಅಲ್ವಾ ಭಾಮಿನಿ, ಹೇಳ್ಕೊಡು ಅಂತಾರೆ ಈಶ್ವರ್ಚಂದ್ರ. ಮತ್ತೆ ಹೇಳ್ಕೊಡು, ನಿಮ್ಮ ಟ್ಯಾಲೆಂಟ್ ಏನು ಅಂತ ನಾವು ನೋಡ್ತೀವಿ ಅಂತಾನೆ ಕಪಿಲ್. ಅಯ್ಯೋ ದೇವರೇ, ಬಿಟ್ಟು ಬಿಲ್ಡಪ್ ತೊಗೊಳಕ್ಕೆ ಹೋಗಿ ಸರಿಯಾಗಿ ಸಿಕ್ಕಾಕೊಂಡ್ಬಿಟ್ನಲ್ಲ, ಇರಲಿ ಏನೋ ಒಂದು ಕುಣಿತೀನಿ, ಇವ್ರು ಯಾರಿಗೂ ಗೊತ್ತಿದೆ ನಾಟ್ಯ ತಪ್ಪು ಅಂತ ಹೇಳೋದಕ್ಕೆ ಅಂತ ಭಾಮಿನಿ ಯೋಚನೆ ಮಾಡ್ತಾರೆ. ಪ್ಲೀಸ್ ಅತ್ತೆ ಬನ್ನಿ ಅಂತಾಳೆ ರಚನಾ. ಬನ್ನಿ ಅಜ್ಜಿ ಹೇಳ್ಕೊಡಿ ಪ್ಲೀಸ್ ಅಂತಾಳೆ ಕೃಷ್ಣ. ಆಗ ಭಾಮಿನಿ ಡ್ಯಾನ್ಸ್ ಹೇಳ್ಕೊಡ್ತಾರೆ. ಅದನ್ನು ನೋಡಿ ಈಶ್ವರ್ಚಂದ್ರ ಕಪಿಲ್ ನಗ್ತಾರೆ. ಬಾಲ ಮುಖ ಒಂಥರ ಮಾಡ್ತಾನೆ. ದೇವಿ ಸಿಟ್ಟಾಗ್ತಾಳೆ. ಸುಮ್ಮನಿರೇ ಅಂತಾರೆ ಕನಕಾಂಬರಿ. ಗುರು ವಂದನ ವಂದನೆನ ತಪ್ಪಾಗಿ ಮಾಡ್ತಿದ್ದಾರೆ ಅಂತಾಳೆ ದೇವಿ. ಮಾಡಿದರೆ ಮಾಡ್ಕೊಳ್ಳಿ, ನೀನು ಸ್ವಲ್ಪ ಸುಮ್ಮನಿರು ಅಂತಾರೆ ಕನಕಾಂಬರಿ. ಸಾಂಗ್ ಪ್ಲೀಸ್ ಅಂತಾಳೆ ಭಾಮಿನಿ. ಆಗ ಸಾಂಗ್ ಪ್ಲೇ ಮಾಡ್ತಾಳೆ ರಚನಾ. ಭಾಮಿನಿ ಮಾಡ್ತಿರೋದನ್ನು ನೋಡಿ ಎಲ್ಲರೂ ನಗ್ತಿದ್ರೆ ದೇವಿ ಮಾತ್ರ ಸಿಟ್ಟಿಂದ ನಾನು ಅಪ್ಪನಿಗೆ ಅಂತ ನಾಟ್ಯ ಮಾಡ್ತಿದ್ದು ಹಾಡಿದ್ದು ನನಗೆ ಕುಣಿಬೇಕು ಅನಿಸ್ತಿದೆ ಅಂತ ಯೋಚನೆ ಮಾಡ್ತಾಳೆ. ಮತ್ತೆ ಎಲ್ಲರೂ ಜೋರಾಗಿ ಡ್ಯಾನ್ಸ್ ನೋಡಿ ನಗ್ತಾರೆ. ಆಗ ದೇವಿ ಸಾಕು ನಿಲ್ಲಿಸು ಚಿಕ್ಕಮ್ಮ ಅಂತ ಕೂಗ್ತಾಳೆ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ನೀನು ಕೋತಿ ಕುಣ್ದಂಗೆ ಕುಣಿತಿದ್ಯಾ, ಈ ನಾಟ್ಯ ಹಿಂದೆ ರಾಜಮನೆತನದವರು ಕಲಿತಿದ್ದ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಶ್ರೇಷ್ಠವಾದ ವಿದ್ಯೆ ಭರತ ಮುನಿಗಳಿಂದ ಆವಿಷ್ಕಾರವಾದ ವಿದ್ಯೆ. ಇಂತಹ ಶ್ರೇಷ್ಠವಾದ ನಾಟ್ಯನ ಇಷ್ಟ ಬಂದ ಹಾಗೆ ಕುಣಿದು ಅವಮಾನ ಮಾಡ್ತಿದ್ದೀರಾ, ಎಷ್ಟು ಧೈರ್ಯ ನಿಮಗೆ ಅಂತಾಳೆ ದೇವಿ. ಈಚೆ ರಾಣ ಒಂದು ಕಡೆ ಕೂತಿರ್ತಾನೆ. ಆಗ ಜ್ಯುವೆಲ್ಲರಿಯಲ್ಲಿ ವರ್ಕ್ ಮಾಡ್ತಾ ಇರೋ ಪರಿಮಳ ಬಂದು, ಸರ್ ಅಂತಾಳೆ. ಬನ್ನಿ ಪರಿಮಳ, ಕೂತ್ಕೊಳ್ಳಿ ಅಂತಾನೆ ರಾಣ. ಇಲ್ಲ ಪರವಾಗಿಲ್ಲ ಅಂತಾಳೆ ಪರಿಮಳ. ತಂದಿದ್ದೀರಾ ಅಂತಾನೆ ರಾಣ. ಆಗ ಪರಿಮಳ ಬ್ಯಾಗ್ನಿಂದ ನೆಕ್ಲೆಸನ್ನು ತೆಗೆದುಕೊಡ್ತಾಳೆ. ಅದನ್ನು ನೋಡಿ ರಾಣ, ಆರುನೂರು ಗ್ರಾಮ್ ಇದೆ, ಓಕೆ ಸದ್ಯಕ್ಕೆ ಮ್ಯಾನೇಜ್ ಮಾಡ್ಬೋದು ಅಂತ ಅದೇ ಥರದ ಒಂದು ಗ್ರಾಮ್ ಗೋಲ್ಡ್ ನೆಕ್ಲೆಸನ್ನು ತೆಗೆದು ಎರಡನ್ನೂ ಒಟ್ಟಿಗೆ ನೋಡ್ತಾ, ಒರಿಜಿನಲ್ಲು ಒಂದು ಗ್ರಾಮ್ ಗೋಲ್ಡು ಒಡವೆ ಎರಡು ಸೇಮ್ ಇದೆಯಲ್ಲ ಅಂತಾನೆ ರಾಣ. ಹೌದು ಸರ್ ಅಂತಾಳೆ ಪರಿಮಳ. ಇದನ್ನು ನೀವು ತಗೊಂಡೋಗಿ ಅಂಗಡೀಲಿ ರೀಪ್ಲೇಸ್ ಮಾಡಿ ಅಂತಾನೆ ರಾಣ. ಸರಿ ಅಂತ ಅದನ್ನು ತಗೊಂಡು ಬ್ಯಾಗಲ್ಲಿ ಇಟ್ಕೋತಾಳೆ ಪರಿಮಳ. ಆಗ ರಾಣ ತಗೊಳ್ಳಿ ಅಂತ ಹಣನ ಕೊಟ್ಟು ಇದನ್ನು ನಿಮ್ಮ ಖರ್ಚಿಗೆ ಇಟ್ಕೊಳ್ಳಿ ಅಂತಾನೆ. ಸರ್, ಜನ ನಮ್ಮನ್ನು ನಂಬಿ ಅಂಗಡಿಗೆ ಬರ್ತಾರೆ, ಚಿನ್ನದ ಹೆಸರಲ್ಲಿ ಅವರಿಗೆ ಈ ರೀತಿ ಒಂದು ಗ್ರಾಮ್ ಬಂಗಾರ ಕೊಡೋದು ಆಲ್ಮೋಸ್ಟ್ ಆರ್ಟಿಫಿಷಿಯಲ್ ಅಲ್ವಾ ಸರ್, ಅವರಿಗೆ ಮೋಸ ಮಾಡಿದ ಹಾಗಾಗಲ್ವಾ ಅಂತಾಳೆ ಪರಿಮಳ. ನೋಡಿ ಪರಿಮಳ, ಗೋಲ್ಡ್ ಪರ್ಚೇಸ್ ಮಾಡೋದ್ರು ಯಾರೂ ಅನುಮಾನಪಟ್ಟು ಒರಿಜಿನಲಾ ಡೂಪ್ಲಿಕೇಟಾ ಅಂತ ಟೆಸ್ಟ್ ಮಾಡಿಸೋದಕ್ಕೆ ಹೋಗೋದಿಲ್ಲ. ಬೈ ಚಾನ್ಸ್ ಅನುಮಾನ ಪಟ್ಟರು ಬೇರೆ ಅಂಗಡಿಗೆ ಹೋಗಿ ಇದು ಒರಿಜಿನಲಾ ಡೂಪ್ಲಿಕೇಟಾ ಅಂತ ಟೆಸ್ಟ್ ಮಾಡಿಸೋದಿಲ್ಲ. ಇನ್ ಕೇಸ್ ಏನಾದರೂ ಟೆಸ್ಟ್ ಮಾಡಿಸಿದ್ರು ಅಂತಲೇ ಅಂದ್ಕೊಳ್ಳಿ, ಅದರ ಮೇಲಿರೋ ಒಂದು ಗ್ರಾಮ್ ಗೋಲ್ಡ್ ಕೋಟಿಂಗಿಂದ ಇದು ಒರಿಜಿನಲ್ ಅಂತ ಹೇಳ್ತಾರೆ. ಅವರಿಗೆ ಯಾ ನಾವು ಮೋಸ ಮಾಡ್ತಿದ್ದೀವಿ ಅಂತ ಯಾವಾಗ ಗೊತ್ತಾಗುತ್ತೆ ಗೊತ್ತಾ, ಆ ಒಡವೆನ ಮಾರೋದಕ್ಕೆ ಹೋದಾಗ ಅಂತಾನೆ ರಾಣ. ಬೈ ಚಾನ್ಸ್ ಅವರಿಗೆ ಗೊತ್ತಾಗಿ ಜಗಳಕ್ಕೆ ಬಂದರೆ ಅಂತಾಳೆ ಪರಿಮಳ. ಆ ಒಡವೆ ಮೇಲೆ ನಮ್ಮ ಅಂಗಡಿ ಲೋಗೋ ಏನಾದರೂ ಇದೆಯಾ, ತಪ್ಪಿಸ್ಕೊಂಡು ಬಿಡ್ತೀವಿ ಅಂತಾನೆ ರಾಣ. ಸರ್, ಆದರೂ ಸ್ವಲ್ಪ ಯಾಕೋ ನನಗೆ ಭಯ ಆಗ್ತಿದೆ, ಅದರಲ್ಲೂ ಸಂಜೀವ ಸರ್ ಕಣ್ಣು ಬೇರೆ ತುಂಬ ಶಾರ್ಪ್ ಇದೆ, ಅವರಿಗೇನಾದರೂ ಗೊತ್ತಾದರೆ ಜೈಲೇ ಗತಿ ಅಂತಾಳೆ ಪರಿಮಳ. ಭಯ ಪಡಬೇಡಿ, ಆ ಸಂಜೀವ ಅಂಗಡೀಲಿ ಇಲ್ಲದೇ ಇರೋ ಟೈಮಲ್ಲಿ ಇದನ್ನು ಮಾರಿ, ನಿಮಗೂ ಪ್ರಾಫಿಟ್ ನನಗೂ ಪ್ರಾಫಿಟ್, ನೆಕ್ಸ್ಟ್ ಟೈಮಿಂದ ಕ್ವಾಂಟಿಟಿ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ ಅಂತಾನೆ ರಾಣ. ಸರ್, ಅದು ಸ್ವಲ್ಪ ಕಷ್ಟ, ಆದರೂ ಟ್ರೈ ಮಾಡ್ತೀನಿ ಅಂತ ಪರಿಮಳ ಹೋಗ್ತಾಳೆ. ಚಿನ್ನನ ಕದ್ದು ಕದ್ದು ನಿನ್ನನ್ನು ಬೀದಿಗೆ ತಂದುಬಿಡ್ತೀನೋ ಸಂಜೀವ ಅಂತ ನಗ್ತಾನೆ ರಾಣ. ಈಚೆ ರಚನಾ ದೇವಿ, ಈ ನೃತ್ಯದಲ್ಲಿ ಏನು ತಪ್ಪಿದೆ, ನನಗೂ ಅಲ್ಪ ಸ್ವಲ್ಪ ಡ್ಯಾನ್ಸ್ ಬರುತ್ತೆ, ಸರಿಯಾಗಿ ಮಾಡ್ತಿದ್ದಾರಲ್ಲ ಅಂತಾಳೆ. ನಿಮಗೆ ಬರಲ್ಲ ಅಂದಮೇಲೆ ಅವ್ರು ಮಾಡ್ತಾ ಇರೋದು ಸರಿ ಅಂತ ಹೇಗೆ ಹೇಳ್ತೀರಾ ಅಂತಾಳೆ ದೇವಿ. ನಿಮಗೆ ಬರುತ್ತಾ? ಬರಲ್ಲ ತಾನೇ, ಹಾಗಿದ್ಮೇಲೆ ನೀವ್ಯಾಕೆ ಬಂದು ತಪ್ಪು ಕಂಡು ಹಿಡಿತಿದ್ದೀರಾ, ಭಾಮಿನಿ ಅತ್ತೆ ಸರಿಯಾಗಿ ಕಲಿಸ್ಕೊಡ್ತಿದ್ದಾರೆ ಅಂತಾಳೆ ರಚನಾ. ಇಲ್ಲ, ಅವರು ತಪ್ಪು ತಪ್ಪಾಗಿ ಕಲಿಸ್ತಿದ್ದಾರೆ ಅಂತಾಳೆ ದೇವಿ. ಅದು ಹೇಗೆ ಹೇಳ್ತೀರಾ ನೀವು ಅಂತಾಳೆ ರಚನಾ. ನನಗೆ ಭರತನಾಟ್ಯಂ ಬರುತ್ತೆ, ಅದಕ್ಕೆ ಹೇಳ್ತಿದ್ದೀನಿ ಅಂತಾಳೆ ದೇವಿ. ಆಗ ಕನಕಾಂಬರಿ ದೇವಿ ಅಂತಾರೆ. ರಚನಾ ಜೋರಾಗಿ ನಗ್ತಾ, ದೇವಿ ನಿಮಗ ನಿಮಗೆ ಭರತನಾಟ್ಯಂ ಬರುತ್ತಾ, ಓ ಮೈ ಗಾಡ್, ಸುಮ್ಮನೆ ಜೋಕ್ ಮಾಡಬೇಡಿ ದೇವಿ ಅಂತಾಳೆ. ನಾನು ಯಾಕೆ ಜೋಕ್ ಮಾಡಲಿ, ನನಗೆ ನಾಟ್ಯ ಬರುತ್ತೆ ಅಂತ ಹೇಳಿದ್ನಲ್ಲ ಅಂತಾಳೆ ದೇವಿ. ಮತ್ತೆ ನೋಡಿ ಅದೇ ಸುಳ್ಳು ಹೇಳ್ತಿದ್ದೀರಾ, ನಾನು ಮನೆಗೆ ಬಂದು ಇಷ್ಟು ದಿನ ಆಯಿತು, ನೀವು ಡ್ಯಾನ್ಸ್ ಮಾಡಿದ್ದು ನಾನು ಒಂದು ಸಲ ನೋಡಿಲ್ಲ, ಕೇಳಿಸ್ಕೊಂಡು ಇಲ್ಲ. ಪಾಪ ಸುಮ್ಮನೆ ಭಾಮಿನಿ ಅತ್ತೆ ಮೇಲಿನ ಹೊಟ್ಟೆ ಉರಿಗೆ ನೀವು ಏನೇನೋ ಹೇಳ್ತಿದ್ದೀರಾ ದೇವಿ, ನಿಮಗೆ ಯಾವ ನಾಟ್ಯನೂ ಬರಲ್ಲ ಅಂತಾಳೆ ರಚನಾ. ನನಗೆ ಬರಲ್ವಾ ನನಗೆ ಬರಲ್ವಾ ಅಂತ ಕಿರ್ಚ್ತಾಳೆ ದೇವಿ. ಬರೋ ಹಾಗಿದ್ರೆ ಪ್ರೂವ್ ಮಾಡಿ ನೋಡೋಣ ಅಂತಾಳೆ ರಚನಾ. ಪ್ರೂವ್ ಮಾಡ್ತೀನಿ ಅಂತ ದೇವಿ ಹೋಗ್ತಾಳೆ. ಕನಕಾಂಬರಿನೂ ಹೋಗ್ತಾರೆ. ಆಗ ರಚನಾ ಅವ್ರ ಹಿಂದೆನೇ ಹೋಗ್ತಾಳೆ. ದೇವಿ ರೂಮಿಗೆ ಹೋಗಿ ವಾರ್ಡ್ರೋಬಲ್ಲಿರೋ ಭರತನಾಟ್ಯಂ ಡ್ರೆಸ್ಸನ್ನು ಗೆಜ್ಜೆನ ಎಲ್ಲ ತೆಗಿತಾಳೆ. ಕನಕಾಂಬರಿ ಬಂದು ರೂಮ್ ಡೋರ್ ಓಪನ್ ಮಾಡಬೇಕು ಅನ್ನುವಾಗ ರಚನಾ ಅತ್ತೆ ಅಂತ ಕರೆದು, ಪಾಪ ಅವ್ರ ಪಾಡಿಗೆ ಅವರು ರೆಡಿ ಆಗ್ತಿದ್ದಾರೆ, ನೀವ್ಯಾಕೆ ಡಿಸ್ಟರ್ಬ್ ಮಾಡ್ತೀರಾ, ಅವ್ರು ರೆಡಿಯಾಗಿ ಬರ್ತಾರೆ ಬನ್ನಿ ಅತ್ತೆ ಅಂತ ಕನಕಾಂಬರಿನ ಕರ್ಕೊಂಡು ಬರ್ತಾಳೆ ರಚನಾ. ದೇವಿ ಭರತನಾಟ್ಯಂ ಡ್ರೆಸ್ ಹಾಕ್ಕೊಂಡು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಬಂದು ನಿಂತ್ಕೋತಾಳೆ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಆಗ ದೇವಿ ಗುರುವಂದನೆನ ಮಾಡಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಈಚೆ ವಜ್ರೇಶ್ವರಿ ಮಲಗಿರುವಾಗ ಅಮ್ಮ ಅಂತ ಕಿರುಚಕೋತಾರೆ. ಆಗ ಅಕ್ಕ ಅಂತ ಆರತಿ ಬರ್ತಾರೆ. ತೇಜ ನಿಧಿನೂ ಬರ್ತಾರೆ. ಅಕ್ಕ ನಾನು ಕೂಗ್ತಾ ಇರೋದು ಕೇಳಿಸ್ತಿದ್ಯಾ ಅಂತಾರೆ ಆರತಿ. ಆದರೆ ವಜ್ರೇಶ್ವರಿ ಭಯದಿಂದ ಪ್ಯಾನಿಕ್ ಆಗಿ ನಡುಗ್ತಾ ಇರ್ತಾರೆ. ಮೈಯೆಲ್ಲ ಬೆವರಿರುತ್ತೆ. ಅತ್ತಿಗೆ ಯಾಕೆ ಹಾಗೆ ಕೂಗ್ಕೊಂಡ್ರಿ ಅಂತಾನೆ ತೇಜ. ನೀರು ನೀರು ಅಂತಾರೆ ವಜ್ರೇಶ್ವರಿ. ಆರತಿ ನೀರನ್ನು ಕುಡಿಸ್ತಾರೆ. ಏನಾಯ್ತಕ್ಕ, ಏನಾದರೂ ಕೆಟ್ಟ ಕನ್ಸು ಬಿತ್ತಾ ಅಂತಾಳೆ ಆರತಿ. ಹ್ಞೂ ಅಂತಾರೆ ವಜ್ರೇಶ್ವರಿ. ಬೆಚ್ಚಿ ಬಿದ್ದು ಏಳೋ ಥರ ಅಂಥ ಕನಸು ಏನು ಬಿತ್ತು ದೊಡ್ಡಮ್ಮ ಅಂತಾಳೆ ನಿಧಿ. ಕೆಟ್ಟ ಕನಸು ಅಂತ ಹೇಳ್ತಿದ್ದಾನಲ್ಲ, ಮತ್ತ್ಯಾಕೆ ಅದನ್ನು ನೆನ್ಪು ಮಾಡ್ತೀಯಾ ಅಂತಾರೆ ತೇಜ. ಹಗಲಲ್ಲಿ ಬೀಳೋ ಕನಸು ನಿಜ ಆಗುತ್ತೆ ಅಂತ ಎಲ್ಲೋ ಓದಿದ್ದೆ ಅಂತಾಳೆ ನಿಧಿ. ಅಕ್ಕ ಕೈಯೆಲ್ಲ ಯಾಕೆ ನಡುಗ್ತಿದೆ, ಹುಷಾರಿಲ್ವಾ ರೀ, ವಿಪರೀತ ಜ್ವರ ಬಂದುಬಿಟ್ಟಿದೆಯಲ್ಲ ಅಂತಾರೆ ಆರತಿ. ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ ಅಂತಾರೆ ತೇಜ. ತೇಜ ಡಾಕ್ಟರ್ ಬೇಡ ಅಂತಾರೆ ವಜ್ರೇಶ್ವರಿ. ದೊಡ್ಡಮ್ಮ ಹಠ ಮಾಡಬೇಡಿ, ಇವಾಗ ಬರೋ ಫೀವರ್ಸ್ನ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ ಅಂತಾಳೆ ನಿಧಿ. ನೀನೇ ಯಾವುದಾದ್ರೂ ಮಾತ್ರೆ ಕೊಡು ನಿಧಿ, ರೆಸ್ಟ್ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ, ಹಾಗೆ ಇದ್ದರೆ ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋಣ, ಅಲ್ಲೋಡು ಕಬೋರ್ಡಲ್ಲಿ ಟ್ಯಾಬ್ಲೆಟ್ ಇದೆ, ಯಾವುದಾದ್ರೂ ನೀನೇ ಒಂದು ಕೊಟ್ಬಿಡು ಅಂತಾರೆ ವಜ್ರೇಶ್ವರಿ. ಸರಿ ಅಂತ ನಿಧಿ ಟ್ಯಾಬ್ಲೆಟ್ ಕೊಡ್ತಾಳೆ. ನಂತರ ವಜ್ರೇಶ್ವರಿ ಟ್ಯಾಬ್ಲೆಟ್ ತೊಗೊಂಡು ಮಲಗ್ತಾರೆ. ಆಮೇಲೆ ರವೆ ಗಂಜಿ ತರ್ತೀನಿ, ಈಗ ರೆಸ್ಟ್ ಮಾಡಿ ಅಂತ ಆರತಿ ಹೋಗ್ತಾರೆ. ರಚನನ ಕರ್ಕೊಂಡು ಹೋಗು ಅಂತ ದೇವಿ ಹೇಳಿದ ಮಾತನ್ನು ನಾನು ಕೇಳಲಿಲ್ಲ, ಆ ಕೋಪಕ್ಕೆ ಅವಳು ನನ್ನ ಮಗಳನ್ನು ಏನು ಮಾಡ್ತಾಳೋ, ನನಗೆ ಯಾವ ಗತಿ ಕಾಣಿಸ್ತಾಳೋ ದೇವರೇ ಅಂತ ವಜ್ರೇಶ್ವರಿ ಯೋಚನೆ ಮಾಡ್ತಾರೆ. ಈಚೆ ದೇವಿ ಡ್ಯಾನ್ಸ್ ಮಾಡ್ತಾನೆ ಇರ್ತಾಳೆ. ಕನಕಾಂಬರಿ ಸಿಟ್ಟಿಂದ ಅವಳನ್ನು ನೋಡ್ತಾ ಸಾಂಗನ್ನು ಆಫ್ ಮಾಡ್ತಾರೆ. ಆಗ ಸಿಟ್ಟಿಂದ ದೇವಿ ಯಾಕೆ ಹಾಡನ್ನು ನಿಲ್ಲಿಸ್ದೆ ಅಂತಾಳೆ. ಸಾಕು ನಿಲ್ಲಿಸೆ, ಎಲ್ಲರೂ ನೋಡಾಯಿತು ನಿನ್ನ ನಾಟಕನ, ನಡಿ ಅಂತ ಕನಕಾಂಬರಿ ಹೊರಡ್ತಾರೆ. ಆಗ ರಚನಾ ನಿಂತ್ಕೊಳ್ಳಿ ಅಂತಾಳೆ. ಇಬ್ಬರು ನಿಂತ್ಕೋತಾರೆ. ಏನತ್ತಿಗೆ ಅಂತಾಳೆ ದೇವಿ. ಊರಾಚೆ ಇರೋ ಹಳೆ ದೇವಸ್ಥಾನದಲ್ಲಿ ನಾಟ್ಯ ಮಾಡೋದು ನೀನೇ ತಾನೇ ಅಂತಾಳೆ ರಚನಾ. ಹೇಳು ಅಂತ ಜೀವ ಕೂಗ್ತಾನೆ. ನಾನೇ ಆ ದೇವಸ್ಥಾನದಲ್ಲಿ ನಾನು ನಾಟ್ಯ ಮಾಡೋದು ನಾನೇ ಅಂತಾಳೆ ದೇವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.